ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಏನಾದನ್ನ ಬುಧವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಕೆಲಸ ಕೊಟ್ಟರು ವಿಕ್ರಮ್ಗೆ, ನೀನು ರೌಡಿ ಫೀಲ್ಡಲ್ಲಿ ಕೆಲಸ ಮಾಡ್ತಿರೋದಕ್ಕೆ ನಿಂಗೆ ಕೆಲಸ ಕೊಟ್ಟಿರೋದು, ಈ ಥರ ಹ್ಯಾಂಡಲ್ ಮಾಡ್ಲಿಕ್ಕಾಗಲಿಲ್ಲ ಅಂದರೆ ಕೆಲಸ ಬಿಟ್ಟು ಹೊರಟೋಗು ಅಂತ ಹೇಳ್ತಾರೆ. ಈಗ ಹೇಗಾದರೂ ಕೆಲಸ ಮಾಡಲೇಬೇಕು, ವೇದ ಕೆಲಸ ಪಟ್ಟಿದ್ದಕ್ಕೆ ಖುಷಿ ಪಟ್ಟಿದ್ದಾಳಂತ ವಿಕ್ರಮ್ ಮುಂದಾಗ್ತಾರೆ. ಈ ಕಡೆ ತರಾಟೆ ತೊಗೋತಾರೆ. ಆಗ ತರಾಟೆ ತೊಗೊಂಡಾಗ ನೀನು ನಿನ್ನಪ್ಪ ಬಂದುಬಿಟ್ಟು ಕಾಲಿಗೆ ಬೀಳಬೇಕು ಅಂದಾಗಲೇ ನಾನು ದುಡ್ಡು ಕಟ್ಟೋದು ಅಂತ ಇಲ್ಲಿ ಹೇಳ್ತಾನೆ ಮುರಳಿ. ಆಗ ತುಂಬ ಕೋಪದಿಂದ ಮುರಳಿಗೆ ಹೊಡಕ್ಕೆ ಹೋಗ್ತಾರೆ ವಿಕ್ರಮ್. ಅಷ್ಟರಲ್ಲಿ ವೇದ ಬರ್ತಾಳೆ. ವಿಕ್ರಮ್, ಏನು ಮಾಡ್ತಿರೋದು ನೀನು, ಬಾಯ್ಲಿ ಅಂತ ಕರೀತಾರೆ. ಆಗ ವೇದಾನ್ ಮಾತಿಗೆ ವಿಕ್ರಮ್ ಸುಮ್ಮನೆ ಹೊರಟೋಗ್ಬಿಡ್ತಾರೆ. ಆಗ ವೇದ ಮುಂದೆ ಕೈ ಕಟ್ಕೊಂಡು ತಪ್ಪಿತಸ್ಥನಾಗೆ ನಿಂತ್ಕೊಳ್ತಾರೆ. ಇಲ್ಲಿ ವೇದ, ಏನು ಮಾಡಿದೆ ನಾನು, ನೀನು ಆ ಫೀಲ್ಡಲ್ಲಿ ಬಿಟ್ಟು ಬಾ ಅಂದರೆ ನೀನು ಇದೇ ಫೀಲ್ಡಲ್ಲಿ ಮಾಡ್ತಿದ್ದಿಲ್ಲ ಅಂತ ಹೇಳ್ತಾರೆ. ನೀರಿನಲ್ಲೂ ಹೋಮ ಮಾಡೋಕ್ಕಾಗಲ್ಲ, ಆದರೆ ಜ್ವಾಲಾಮುಖ ಸಿಡೋದು ಸಮುದ್ರ ಹತ್ರನೇ ತಾನೆ, ಅದನ್ನು ಮರಿಬೇಡ ನೀನು ಅಂತ ಇಲ್ಲಿ ವಿಕ್ರಮ್ ಹೇಳ್ತಾರೆ. ಸೊ ನೀನು ಮಾಡಿದ್ದು ಕರೆಕ್ಟ್ ಅನಿಸ್ತಾ ಇದೆಯಾ ಅಂತ ವೇದ ಕೇಳ್ತಾರೆ. ನೀನೇ ಅದು ಸರಿನಾ ಅಂತ ಹೇಗೆ ಸಮರ್ಥನೆ ಮಾಡ್ಕೋತಿದ್ದೀಯಾ ಅಂತ ವೇದ ಕೇಳ್ತಾರೆ. ಆಗ ವಿಕ್ರಮ್ ಹೇಳ್ತಾರೆ, ಬೇತಾಳ ಅನ್ನಪೂರ್ಣೇಶ್ವರಿ ಗಂಡ ಆಗಿದ್ದರೂ ಕೂಡ ಕೈಯಲ್ಲಿ ಕಪಾಳ ಹಿಡಿದ ತಕ್ಷಣ ಶಿವ ಭಿಕ್ಷುಕನ ಅನಿಸ್ಕೊಂಡ್ಬಿಟ್ನಂತೆ. ಆ ಥರ ಆಯಿತು ನನ್ನ ಪರಿಸ್ಥಿತಿನ. ಜನರಿಗೆ ನಾನು ವಿಕ್ರಮ್ ಆಗಿರ್ಬೋದು, ಆದರೆ ನಾನು ರೌಡಿ ಫೀಲ್ಡಲ್ಲಿರೋದು ನಾನು ನಿಜ ತಾನೇ ಮೊದಲು ಅಂತ ಹೇಳ್ತಾರೆ. ಇಂಥ ಕೆಲಸ ಮಾಡಬಾರ್ದು ಅಂತ ನಾನು ನಿನ್ಗೆ ಹೇಳಿದೆ ತಾನೇ ಗುಂಡ ಅಂತ ಹೇಳ್ತಾರೆ. ಬೇತಾಳ, ನನ್ನ ಕೆಲಸ ಸಿಕ್ಕಿರೋದು ಅಂಥದ್ದೇ, ನಾನೇನು ಮಾಡೋಕ್ಕಾಗತ್ತೆ, ಅಂಥದ್ರಲ್ಲಿ ನಾನೇನು ಮಾಡೋಕ್ಕಾಗತ್ತೆ, ನಿನ್ನ ಆನಂದ ನಿನ್ನ ಖುಷಿಗೋಸ್ಕರ ನಾನು ಕೆಲಸ ಕಂಟಿನ್ಯೂ ಮಾಡಿದೆ. ನಾನು ಕೆಲಸ ಸಿಕ್ಕಾಗ ನಿಂಗೆ ಖುಷಿ ಆಯ್ತಲ್ಲ, ಆ ಖುಷಿಗೆ ನೀನು ರೌಡಿ ಫೀಲ್ಡಲ್ಲಿ ಹೋಗೋದು ಬೇಡ ಬೇಡ, ಅಂಥದ್ದು ಮಾಡೋದಾದರೆ ನಾವು ಜಲ್ಲಿ ಕಣ್ಣನ್ನು ಕುಟ್ಟಿ ಆದರೂ ಮಾಡೋಣ ಹೊಡೆಯೋದಾದರೆ, ಆದರೆ ಈ ಕೆಲಸ ಬೇಡ ಅಂತ ಹೇಳ್ತಾರೆ. ಆಯಿತು ಸರಿ ಅಂತ ಹೇಳ್ತಾರೆ. ಆ ಮುರಳಿ ನೋಡಿದಿಲ್ಲ ನಾನು ಇವಾಗ ವಿಕ್ರಮ್ ಆಗಿರೋದು ನೋಡಿ ಅವನಿಗೆ ತುಂಬಾ ಹಳೆ ವಿಕ್ರ ಕೆಲಸ ಬಿಟ್ಟು ಈ ಥರ ಆಗಿರೋದಕ್ಕೆ ಇನ್ನೂ ಆಡ್ಕೊಂಡು ಹೋಗುತ್ತಾ ಅಂತ ಹೇಳ್ತಾರೆ. ಈ ಕಡೆ ಮನೆ ಮಂದಿ ಎಲ್ಲ ತುಂಬ ಖುಷಿಯಾಗಿರ್ತಾರೆ. ಇಲ್ಲಿ ವಿಕ್ರಮ್ ಮನೆಗೆ ಹೋಗ್ತೀವಿ ಅಂತ ಅಜ್ಜಿ ಮತ್ತು ಅಂಬುಜ ಹೇಳ್ತಿರ್ತಾರೆ. ಈಗ ಯಾಕೋ ಅಂತ ಕೇಳ್ತಾರೆ. ಹೌದು, ವಿಕ್ರಮು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನಲ್ಲ, ಅದಕ್ಕೆ ಗಿಫ್ಟ್ ಕೊಡೋಕ್ಕೆ ಆ ವಿಕ್ರಮ್ ಮನೆಗೆ ಅಂತ ಹೇಳ್ತಾರೆ. ಗಿಫ್ಟ್ ಕೊಡೋಕ್ಕೆ ಏನು ಗೌರವನ ಏನು ಇವತ್ತು ಗಿಫ್ಟ್ ಕೊಡೋಕ್ಕೆ ಅಂತ ಹೇಳ್ತಾರೆ. ಇಲ್ಲ, ವಿಕ್ರಮು ಬ್ಯಾಂಕ್ ಕೆಲಸದಲ್ಲಿ ಕೆಲಸ ಮಾಡ್ತಿದ್ದಾನೆ ರೀ, ಹೇಗೆ ನಿಮ್ಮ ಮಗಳು ನಿಮ್ಮ ಎದುರಿಗೇನೆ ಆ ಫೀಲ್ಡಲ್ಲಿ ಬಿಡಿಸಿ ಒಂದು ಒಳ್ಳೆ ಕೆಲ್ಸಕ್ಕೆ ತೊಗೊಂಬರ್ತೀನಿ ಅಂದ್ಲ, ಅವಳು ನಿಮ್ಮ ಮಗಳು ಕಣ್ರಿ, ಚಾಲೆಂಜ್ ಮಾಡ್ದಲ್ಲಿ ಗೆದ್ದೇ ಬಿಟ್ಲು ಗೊತ್ತಾ ಅಂತ ಅಂಬುಜ ಹೇಳ್ತಾರೆ. ಆ ವಿಕ್ರಮ ಅದು ಸಾಧ್ಯನೇ ಇಲ್ಲ, ಅವನು ಮಾಡೋಕ್ಕಾಗತ್ತಾ ಅಂತ ಇಲ್ಲಿ ಆಡ್ಕೋತಾರೆ. ಅವ್ನು ಕೆಲಸ ಮಾಡಿದ್ರೆ ತಾನೇ, ಅವ್ನು ಮಾಡೋ ಕೆಲಸದಲ್ಲಿ ನಿಯತ್ತಿದ್ರೆ ತಾನೇ ಅವನು ಮತ್ತೆ ಬಿಟ್ಟು ಅದೇ ಫೀಲ್ಡಿಗೆ ಹೋಗೇ ಹೋಗ್ತಾನೆ ಅಂತ ಅವರು ಅಂತಾರೆ. ವಿಕ್ರಮ್ಗೆ ಇಲ್ಲಿ ಆಡ್ಕೋತಿರ್ತಾನೆ ಪ್ರೀತಮ್, ನೀನಾ ಬ್ಯಾಂಕ್ ಕೆಲಸದಲ್ಲ ನೋಡು ಅಂತ ಇವತ್ತು ನಿನ್ನ ಕೆಲಸ ಏನಾಗಿರುತ್ತೆ ಅಂತ ಇಲ್ಲಿ ಆಡ್ಕೋತಾನೆ ಪ್ರೀತಮ್ ಅವ್ರು ಮಾತಾಡೋದು ನೋಡಿ. ಇಲ್ಲಿ ವೇದ ವಿಕ್ರಮ್ ಮನೆಗೆ ಹೋಗ್ತಿರ್ತಾರೆ. ಮನೆಗೆ ತುಂಬ ಖುಷಿಯಿಂದ ಹೋಗ್ತಿರ್ತಾರೆ. ಏನಾದರೂ ಆಗಲಿ ಮುಂದೆ ನೋಡೋಣ ಅಂತ ಅವರು ಸಮಾಧಾನ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ನಾಯಕ ಬಂದುಬಿಟ್ಟು ಕಾರಾಗ ಅವ್ರ ಗಾಡಿಗೆ ಅಡ್ಡ ಹಾಕ್ತಾನೆ. ಅಡ್ಡ ಹಾಕ್ಬಿಟ್ಟು ಮಾತಾಡ್ಸೋಕ್ಕೆ ಶುರು ಮಾಡ್ತಾನೆ. ವಿಕ್ರಮ್, ಏನು ಮಾಡ್ತಿರೋದು, ಕೆಲಸ ಬಿಟ್ಟಿದೆ ತಾನೇ ನೀನು, ಹಾಂ ರೌಡಿ ಫೀಲ್ಡಲ್ಲಿ ಹೋಗೋಲ್ಲ ಅಂತ ಹೇಳಿದ್ದೆ ತಾನೇ ನೀನು, ಮಾಡ್ತಿರೋದು ಕೆಲಸ ಏನು ನೀನು ಹಾಗಿದ್ರೆ ಇದೇ ತಾನೇ, ಹಾಗಿದ್ರೆ ನೀನು ನನ್ನ ಹತ್ರನೇ ಬರಲೇಬೇಕು, ಈ ಅಣ್ಣನ ಬಿಟ್ಟು ನೀನು ಹೋಗೋ ಹಾಗಿಲ್ಲ, ಈ ಅಣ್ಣನ ಜೊತೆ ನೀನು ಕೆಲ್ಸಕ್ಕೆ ಬರಲೇಬೇಕು ಅಂತ ಇಲ್ಲಿ ವಿಕ್ರಮ್ಗೆ ಹೇಳ್ತಾನೆ. ಅವ್ನು ಬರಂಗಿಲ್ಲ, ಹೇಳಿದ್ರೆ ಅರ್ಥ ಆಗತ್ತೆ ಅಂತ ಹೇಳ್ತಾರೆ.
ಅವ್ನು ಬರಲ್ಲ ಅಂದಿದ್ದಕ್ಕೆ ಕಾಲರ್ ಎತ್ಕೊಂಡು ಮಾಡ್ತಿರೋ ಕೆಲಸನ ಈಗ ಕೈ ಕಟ್ಕೊಂಡು ಮಾಡ್ತಿದ್ದೀನಿ, ಇಷ್ಟೇ ತಾನೇ ಅವ್ನು ಮಾಡ್ತಿರೋ ಕೆಲಸದಲ್ಲಿ ವ್ಯತ್ಯಾಸ ಅಂತ ಹೇಳ್ತಾರೆ. ನೋಡು ವಿಕ್ರಮ್ ಅಂತ ಇಲ್ಲಿ ವಿವೇಕ್ ಹೇಳ್ತಾರೆ, ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ನನ್ನ ಜೊತೆ ಬಂದುಬಿಡು ಅಂತ ಹೇಳ್ತಾರೆ. ಆಗ ಕೋಪ ಬರುತ್ತೆ, ಕೋರ್ಟ್ ಜೊತೆ ವಿಕ್ರಮ್ ಇದಾನು ಅನ್ನೋ ಒಂದು ಐಡೆಂಟಿಟಿ ಸಾಕು ನಿನ್ನನ್ನು ಸಾಹುಕಾರ ಮಾಡೋಕ್ಕೆ ಅಂತ ಹೇಳ್ತಾರೆ. ಅಂಥದ್ದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ನಾನು ಇವಾಗಲೇ ನನ್ನ ಗಂಡನ ಕೆಲಸ ಬಿಡಿಸಿದ್ದೀನಿ ನಾನು, ಅಂಥದ್ರಲ್ಲಿ ಏನು ಅಂತ ಹೇಳ್ತಾರೆ. ನೀ ಕೆಲಸ ಬಿಡಿಸಿದ್ರೆ ನೋಡಿದ್ದು ರೆಕಾರ್ಡಿಂಗಲ್ಲಿ ಅವ್ನು ರೌಡಿಸಮ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಆಗ ಇಲ್ಲಿ ನಾಯಕ ಹೇಳ್ತಾನೆ, ನೋಡು ವಿಕ್ರಮ್, ನಿನ್ಗೊಂದು ಮಾತು ಹೇಳ್ತೀನಿ, ಈ ಕೆಲಸನ ಬಿಟ್ಟು ಇವಾಗಲೇ ಬಂದುಬಿಡು ನನ್ನ ಜೊತೆ, ನಿನ್ನ ಮನೆ ಬಾಗಿಲು ನಿನ್ಗೆ ಯಾವಾಗಲೂ ಸದಾ ತೆಗ್ದಿರ್ತೆ ಅಂತ ಕರೀತಾನೆ. ಅಷ್ಟರಲ್ಲಿ ಮತ್ತೆ ನಾಯಕ ಮಾತಾಡೋಕ್ಕೆ ಶುರು ತಗ್ತಾನೆ, ನೀನು ನೌಕರಿಗೆ ಹೋಗಿದ್ದು, ಇಂಟರ್ವ್ಯೂ ಮಾಡಿದ್ದು, ನಿನಗೆ ಈ ಥರ ಎಲ್ಲರನ್ನೂ ಒಬ್ರನ್ನ ಇಟ್ಟಿದ್ದೀನಿ ಕಣೋ, ನನಗೆಲ್ಲ ಗೊತ್ತು ನೀನು ಏನು ಮಾಡ್ತೀಯ ಅನ್ನೋದು, ಅದು ನಮ್ಮ ಜಾಬು ರಕ್ತ ಹರಿಸೋದು ಕಣೋ, ಬಂದುಬಿಡು ಅಂತ ಹೇಳ್ತಾರೆ. ಇಷ್ಟು ಬೇಗ ಅದನ್ನು ಬಿಟ್ಟು ಬದುಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ನಾಯಕರೇ ಅಂತ ಹೇಳ್ತಾರೆ, ನಮ್ಮ ಮನೆಯವರು ಕೊನೆಯ ಆಸೆ ಏನಂತಂದರೆ ನಾನು ಈ ರೌಡಿಸಮ್ ಬಿಡಬೇಕು ಅನ್ನೋದೇ ನಾಯಕರ ಅಂತ ಇಲ್ಲಿ ವಿಕ್ರಮ್ ಪ್ರೀತಿಯಿಂದ ಹೇಳಕ್ಕೆ ಹೋಗ್ತಾನೆ ಇಲ್ಲಿ ನಾಯಕನಿಗೆ. ಆ ಆಸೆ ಈಡೇರಿಸೋದು ಪ್ರತಿ ಮಗನ ಕರ್ತವ್ಯ ನಾಯಕರೇ ಅಂತ ಇಲ್ಲಿ ಹೇಳ್ತಾರೆ. ನಾಯಕರೇ, ಪ್ರತಿಯೊಂದು ಫೀಲ್ಡಿಗೂ ಕೂಡ ಒಂದು ಎಂಡಿಂಗ್ ಅಂತ ಇರುತ್ತಲ್ವ, ಅದೇ ರೀತಿ ನನ್ನ ಫೀಲ್ಡಿಗೂ ಎಂಡಿಂಗ್ ಅಂತ ಬಂದಿದ್ದೆ. ನನಗಿವಾಗ ನನಗೆ ಇದ್ರ ಅಂತ ಹೇಳ್ತಾರೆ. ಇಷ್ಟು ದಿನ ರೌಡಿಸಮ್ ಫೀಲ್ಡಿಂದ ನನಗೆ ಆಗಿಲ್ಲ, ನಾನು ಇನ್ನು ಮುಂದೆ ಖುಷಿಯಾಗಿ ಎಲ್ಲರ ಜೊತೆ ಇರಬೇಕು ಅಂತ ಹೇಳ್ತಾರೆ. ಆಗ ನಾಯಕರಿಗೆ ಅದು ನನ್ನ ಜೊತೆನೇ ಮಾಡ್ಬೋದು ಬಾ ಅಂತ ಹೇಳ್ತಾರೆ. ಅಲ್ಲ ನಾಯಕರೇ, ಕಾಲೇಜ್ ಬಿಟ್ಟು ಬಂದಮೇಲೆ 10ನೇ ಕ್ಲಾಸು ಓದು ಅನ್ನೋದು ತಪ್ಪು ಅಲ್ಲ ನಾಯಕರೇ ಅಂತ ಪ್ರಶ್ನೆ ಮಾಡ್ತಾನೆ ನಾಯಕರೇ. ತಮ್ಮ ಬದಲಾಗಿದ್ದಾನೆ, ಹಾಂ, ಇನ್ನು ಮುಂದೆ ಆದರೂ ಅವನ ಜೀವನ ಚೆನ್ನಾಗಿರು, ಖುಷಿ ಖುಷಿಯಾಗಿರು ಅಂತ ಆಶೀರ್ವಾದ ಮಾಡೋದು ಬಿಟ್ಟು ಈಗ ನೀವೇ ನಮ್ಮನ್ನು ಈ ಥರ ದಾರಿಗೆ ಕರಿತಿದ್ದೀರಲ್ಲ ನಾಯಕರೇ, ಯಾಕೆ ಈ ಥರ ಕರಿತಿದ್ದೀರ ನಾಯಕರೇ, ಕೆಟ್ಟ ದಾರಿಗೆ ಬಾ ಅನ್ನೋದು ಎಷ್ಟು ಸರಿ ನಾಯಕರೇ ಅಂತ ವಿಕ್ರಮ್ ಪ್ರಶ್ನೆ ಮಾಡ್ತಾನೆ ನಾಯಕನಿಗೆ. ನನಗೆ ಕೋಪ ಬರುತ್ತೆ, ನನ್ನ ಎದುರಿಗೇನೆ ಮಾತಾಡೋಷ್ಟು ಬೆಳೆದ್ಬಿಟ್ಟೆ ನೀನು ಅಂತ ಹೇಳ್ತಾರೆ. ಆಗ ವಿಕ್ರಮ್, ನಾನು ಮೊದಲೇ ಹೇಳಿದ್ದೆ ನಾನು ಅಷ್ಟು ದೊಡ್ಡವನು ಅಲ್ಲ ನಾಯಕರೇ ಅಂತ ಹೇಳ್ತಾರೆ. ನಾಯಕರೇ, ಒಂದು ಇದು ನನ್ನ ರಿಕ್ವೆಸ್ಟು, ನಿಮ್ಮ ತಮ್ಮನ ಆಸೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ತುಂಬಾ ಖುಷಿಯಾಗುತ್ತೆ ವೇದಾಗೆ. ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ, ನಾನು ಮತ್ತೆ ಈ ಫೀಲ್ಡಿಗೆ ಕರೆಯೋ ಪ್ರಯತ್ನ ಮಾಡಬೇಡಿ ನಾಯಕರ, ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಕೋಪದಿಂದ ನಾಯಕ ಹೊರಟ್ಬಿಡ್ತಾನೆ. ಈ ಕಡೆ ವೇದಾಗೆ ತುಂಬ ಖುಷಿಯಾಗುತ್ತೆ. ವಿಕ್ರಮ್ ಒಂದು ಮಾತು ಹೇಳ್ತಾರೆ, ನಾನು ನಾಯಕರನ್ನು ಗೌರವಿಸ್ತೀನಿ, ಆದರೆ ಅವ್ರ ಜೊತೆ ಹೋಗೋಲ್ಲ, ನೀನು ಅವ್ರಿಗೆ ಅವಮರ್ಯಾದೆ ಮಾಡಬೇಡ ಅಂತ ಹೇಳ್ತಾರೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಬೇತಾಳ, ನಡಿ ಹೋಗೋಣ ಮನೆಗೆ ಅಂತ ಹೋಗ್ತಿರ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.